ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕಳೆದ ಸಂಚಿಕೆಗಳಲ್ಲಿ ನಾವು ಸಾಫ್ಟ್ವೇರ್ ಇಂಜಿನಿಯರ್ಗಳ ಕೆಲಸಕ್ಕೆ ಕುತ್ತು ಬಂದಿದೆ ಅಂತ ಮಾತಾಡಿದ್ವಿ. ಆದರೆ ಇವತ್ತು ಆ ಕಥೆ ಕೇವಲ ಇಂಜಿನಿಯರ್ಗಳಿಗೆ ಸೀಮಿತ ಆಗಿಲ್ಲ. ಇಡೀ IT ಉದ್ಯಮವೇ ಬುಡಮೇಲಾಗೋ ಪರಿಸ್ಥಿತಿ ಬಂದಿದೆ. ಒಬ್ಬ ಹಿರಿಯ ಟೆಕ್ಕಿ ಇನ್ಮುಂದೆ ಮನುಷ್ಯರು ಕೈಯಿಂದ ಕೋಡ್ ಬರೆಯೋದು ನೆನಪು ಮಾತ್ರ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಷೇರು ಮಾರುಕಟ್ಟೆಯಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಒಂದೇ ದಿನದಲ್ಲಿ ಮಾಯ ಆಗಿದೆ. ಇದಕ್ಕೆಲ್ಲ ಕಾರಣ ಅಮೆರಿಕಾದ ಆಂಥ್ರೋಪಿಕ್ ಕಂಪನಿ ಬಿಟ್ಟಿರೋ ಹೊಸ AI bomb. ಇದನ್ನ ತಜ್ಞರು ಸ್ಯಾಸ್-ಪೋಕ್ಯಾಲಿಪ್ಸ್ ಅಂತ ಕರೀತಿದ್ದಾರೆ. ಅಂದ್ರೆ ಸಾಫ್ಟ್ವೇರ್ ಯುಗದ ಅಂತ್ಯಾನ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಹೊಸ ಬಿರುಗಾಳಿಯ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, IT ವಲಯದಲ್ಲಿ ವಿಷಯ ತುಂಬಾನೇ ಸೀರಿಯಸ್ ಆಗಿದೆ. ಮೊನ್ನೆ ತಾನೇ ಆಂಥ್ರೋಪಿಕ್ ಕಂಪನಿ ತನ್ನ ಕ್ಲಾಡ್ ಕೋವರ್ಕ್ ಟೂಲ್ಗೆ ಹೊಸ ಅಪ್ಡೇಟ್ಸ್ ಅಥವಾ ಪ್ಲಗಿನ್ಗಳನ್ನು ಬಿಡುಗಡೆ ಮಾಡಿದೆ. ಇದರ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ವಾಲ್ ಸ್ಟ್ರೀಟ್ನಿಂದ ಹಿಡಿದು ದಲಾಲ್ ಸ್ಟ್ರೀಟ್ ವರೆಗೂ ನಡುಕ ಹುಟ್ಟಿದೆ. ಈ ಸುದ್ದಿ ಹೊರಬಿದ್ದಿದ್ದೇ ತಡ, ಜಾಗತಿಕವಾಗಿ ಸಾಫ್ಟ್ವೇರ್ ಕಂಪನಿಗಳ ಷೇರುಗಳು ಇಸ್ಪೀಟ್ ಎಲೆಗಳ ರೀತಿ ಉದುರಿ ಬಿದ್ದಿದೆ. ಸಾಸ್-ಪೋಕ್ಯಾಲಿಪ್ಸ್ ಅಂದ್ರೆ ಸಾಫ್ಟ್ವೇರ್ ಆಸ್ ಎ ಸರ್ವಿಸ್ ಕಂಪನಿಗಳ ಸರ್ವನಾಶ ಅಂತ ಹೂಡಿಕೆದಾರರು ಭಯ ಪಡ್ತಿದ್ದಾರೆ. ನಮ್ಮ ಭಾರತದ IT ದೈತ್ಯರ ಕಥೆಯೇ ಇದನ್ನ ಹೇಳ್ತಿದೆ. ಒಂದೇ ದಿನದಲ್ಲಿ Nifty IT index ಸುಮಾರು 1.9 ಲಕ್ಷ ಕೋಟಿ ರೂಪಾಯಿ ಮೌಲ್ಯವನ್ನ ಕಳ್ಕೊಂಡಿದೆ. ಇನ್ಫೋಸಿಸ್ ಮತ್ತು ಟಿಸಿಎಸ್ ಷೇರುಗಳು ಬರೋಬ್ಬರಿ 6ರಿಂದ 7% ಕುಸಿದಿವೆ. ವಿಪ್ರೋ, HCL tech, tech Mahindra ಕೂಡ ಭಾರಿ ಹೊಡೆತ ತಿಂದಿದೆ. ಹೂಡಿಕೆದಾರರಿಗೆ ಈ ಹೊಸ AI ಬಂದ್ರೆ ಸಾಫ್ಟ್ವೇರ್ ಕಂಪನಿಗಳೇ ಬೇಡವಾಗುತ್ತಾ ಅಂತ ಭಯ ಶುರುವಾಗಿದೆ. ಕೈಯಿಂದ ಕೋಡ್ ಬರೆಯೋ ಕಾಲ ಮುಗಿಯಿತು, ಬೆಚ್ಚಿ ಬೀಳಿಸೋ ಹೇಳಿಕೆ ನೀಡಿದ ಟೆಕ್ಕಿ. ಈ ಭಯಕ್ಕೆ ತುಪ್ಪ ಸುರಿದಿದ್ದು ಸಿಲಿಕಾನ್ ವ್ಯಾಲಿಯ ದಿಗ್ಗಜ ಫೇಸ್ಬುಕ್ನ ಮಾಜಿ ಎಂಜಿನಿಯರಿಂಗ್ ಡೈರೆಕ್ಟರ್ Aditya Agarwal ಅವರ ಒಂದು ಹೇಳಿಕೆ. ಅವರು ಈ ಹೊಸ AI ಟೂಲ್ ಅನ್ನ ಬಳಸಿ ನೋಡಿದ ಮೇಲೆ ಎಕ್ಸ್ನಲ್ಲಿ ಅದರ ಬಗ್ಗೆ ಬರ್ಕೊಂಡಿದ್ದಾರೆ. ನಾನು ವೀಕೆಂಡ್ನಲ್ಲಿ ಕ್ಲಾಡ್ ಜೊತೆ ಕೋಡಿಂಗ್ ಮಾಡಿದೆ. ಒಂದು ವಿಷಯ ಅಂತೂ ಸ್ಪಷ್ಟ, ಇನ್ಮುಂದೆ ನಾವು ಯಾರೂ ಕೈಯಿಂದ ಕೋಡ್ ಬರೆಯೋದಿಲ್ಲ. ಇಷ್ಟು ವರ್ಷ ನಾನು ಕಷ್ಟಪಟ್ಟು ಕಲಿತಿದ್ದ ಸ್ಕಿಲ್ ಈಗ ಫ್ರೀ ಆಗಿ ಸಿಗ್ತಿದೆ. ನಂಗೆ ಖುಷಿನೂ ಇದೆ, ಆದ್ರೆ ದಿಕ್ಕು ತೋಚದ ಹಾಗೆ ಆಗಿದೆ ಅಂದಿದ್ದಾರೆ. ದಶಕಗಳ ಕಾಲ ಕೋಡಿಂಗ್ ಕಲಿತವರೇ ಹೀಗೆ ಹೇಳ್ತಿದ್ದಾರೆ ಅಂದ್ರೆ ಹೊಸಬರ ಕಥೆ ಏನು? ಆಂಥ್ರೋಪಿಕ್ ಕಂಪನಿ ಹೇಳೋ ಪ್ರಕಾರ ಈ ಟೂಲ್ನಿಂದ ಜೂನಿಯರ್ ಡೆವಲಪರ್ಗಳ ಕಲಿಯೋ ಸಾಮರ್ಥ್ಯ ಅಥವಾ ಮ್ಯಾಸ್ಟ್ರಿ ಕಡಿಮೆ ಆಗಬಹುದು ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಏನಿದು ಹೊಸ ಟೂಲ್? ಅಸಿಸ್ಟೆಂಟ್ ಅಲ್ಲ, ಇದು ಏಜೆಂಟ್. ಈಗ ನಿಮಗೆ ಡೌಟ್ ಬರಬಹುದು, ಚಾಟ್ ಜಿಪಿಟಿ ಕೂಡ ಇತ್ತಲ್ಲ, ಅದ್ರಲ್ಲೇನ್ ಸ್ಪೆಷಲ್ ಅಂತ.
ಇಲ್ಲಿವರೆಗೂ AI ನಿಮಗೆ ಸಹಾಯ ಮಾಡೋ ಅಸಿಸ್ಟೆಂಟ್ ಆಗಿತ್ತು. ಆದರೆ ಆಂಥ್ರೋಪಿಕ್ ಬಿಟ್ಟಿರೋ ಈ ಹೊಸ ಪ್ಲಗಿನ್ಗಳು ಏಜೆಂಟ್ ತರ ಕೆಲಸ ಮಾಡ್ತವೆ. ಅಂದ್ರೆ ಕೆಲಸವನ್ನ ತಾನೇ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿ ಮುಗಿಸುತ್ತೆ. ಇದರಲ್ಲಿ ಪ್ರಮುಖವಾಗಿ ಮೂರು ಪ್ಲಗಿನ್ಗಳು ಟೆಕ್ ವಲಯದ ನಿದ್ದೆಗೆಡಿಸಿವೆ. ಒಂದು ಲೀಗಲ್ ಪ್ಲಗಿನ್. ಇದು ವಕೀಲರ ಕೆಲಸಕ್ಕೆ ಕತ್ತರಿ ಹಾಕಿದೆ. ಕಾಂಟ್ರಾಕ್ಟ್ ಓದೋದು, ರಿಸ್ಕ್ ಅನಾಲಿಸಿಸ್ ಮಾಡೋದು, ಲೀಗಲ್ ಪೇಪರ್ ರೆಡಿ ಮಾಡೋದನ್ನ ನಿಮಿಷಗಳಲ್ಲಿ ಮಾಡುತ್ತೆ. ಇದರಿಂದ ಲೀಗಲ್ ಝೂಮ್ನಂತ ಕಂಪನಿಗಳ ಷೇರು 20% ಬಿದ್ದಿದೆ. ಎರಡನೇದ್ದು marketing and sales. Marketing campaign plan ಮಾಡೋದು, ಕಂಟೆಂಟ್ ಬರೆಯೋದು, ಸೇಲ್ಸ್ ಡೇಟಾ ಅನಾಲಿಸಿಸ್ ಮಾಡೋದನ್ನ ಈ AI ಏಜೆಂಟ್ಗಳೇ ಮಾಡಿಬಿಡ್ತವೆ. ಮೂರನೆಯದ್ದು ಕೋಡಿಂಗ್ ಏಜೆಂಟ್. ಕೇವಲ ಕೋಡ್ ಬರೆಯೋದು ಮಾತ್ರ ಅಲ್ಲ, ತಪ್ಪುಗಳನ್ನು ಹುಡುಕಿ ಅದನ್ನು ಸರಿಪಡಿಸಿ ಸಾಫ್ಟ್ವೇರ್ ರನ್ ಮಾಡೋ ಕೆಪಾಸಿಟಿ ಇದಕ್ಕಿದೆ. ಅಂದ್ರೆ ಇನ್ಮುಂದೆ ಸೇಲ್ಸ್ ಫೋರ್ಸ್, ಡಾಕ್ಯುಸೈನ್ ಅಥವಾ ಅಡೋಬ್ನಂತ ದುಬಾರಿ ಸಾಫ್ಟ್ವೇರ್ಗಳ ಅವಶ್ಯಕತೆನೇ ಇಲ್ಲದೆ ಇರಬಹುದು ಅನ್ನೋದು ಹೂಡಿಕೆದಾರರ ಲೆಕ್ಕಾಚಾರ. ಭಾರತದ IT ಕಂಪನಿಗಳಿಗೆ ಯಾಕೆ ಆತಂಕ? ಭಾರತದ IT ಕಂಪನಿಗಳ ಬೆನ್ನೆಲುಬಿರೋದೇ ಸರ್ವಿಸ್ ಮತ್ತು ಬಿಪಿಒ ಅಥವಾ ಕೆಪಿಒ ಮಾದರಿಯಲ್ಲಿ. ಅಮೆರಿಕದ ಬ್ಯಾಂಕ್ಗಳಿಗೆ, ಲೀಗಲ್ ಫರ್ಮ್ಗಳಿಗೆ ಬೇಕಿರೋ ಡಾಕ್ಯುಮೆಂಟ್ ವೆರಿಫಿಕೇಶನ್, ಕೋಡಿಂಗ್, ಟೆಸ್ಟಿಂಗ್ ಕೆಲಸವನ್ನ ನಮ್ಮವರು ಮಾಡ್ತಿದ್ರು. ಆದರೆ ಈ ಹೊಸ AI ಟೂಲ್ ಬಂದ್ರೆ, ಆಂಥ್ರೋಪಿಕ್ ಸಿಇಒ ಡಾರಿಯೋ ಅಮೋಡೆ ಹೇಳೋ ಪ್ರಕಾರ ವೈಟ್ ಕಾಲರ್ ಜಾಬ್ಸ್ ಅಥವಾ ಆಫೀಸ್ ಕೆಲಸಗಳು ಆಟೋಮೆಟಿಕ್ ಆಗಿ ಬಿಡ್ತವೆ. ಒಂದು ವೇಳೆ 100 ಜನ ಮಾಡೋ ಕೆಲಸವನ್ನ ಒಂದು AI ಪ್ಲಗಿನ್ ಮಾಡೋದಾದ್ರೆ ಅಮೆರಿಕಾದ ಕ್ಲೈಂಟ್ಸ್ ಭಾರತಕ್ಕೆ ಪ್ರಾಜೆಕ್ಟ್ ಕೊಡೋದು ಕಡಿಮೆ ಮಾಡ್ತಾರೆ. ಇದೇ ಕಾರಣಕ್ಕೆ ಇನ್ಫೋಸಿಸ್, ವಿಪ್ರೋ ಷೇರುಗಳು ಪಾತಾಳಕ್ಕೆ ಕುಸಿತಿವೆ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಬ್ರೋಕರೇಜ್ ಸಂಸ್ಥೆ ಜೆಫರೀಸ್ ಇದನ್ನ ಸ್ಯಾಸ್ ಪೊಕ್ಯಾಲಿಪ್ಸ್ ಅಂತ ಕರೆದಿರೋದು ಸುಮ್ಮನೆ ಅಲ್ಲ. 2026 ಅನ್ನೋದು IT ವಲಯಕ್ಕೆ ನಿರ್ಣಾಯಕ ವರ್ಷ ಆಗಲಿದೆ. ಆಂಥ್ರೋಪಿಕ್ ಕಂಪನಿ ಇದು ಮನುಷ್ಯರಿಗೆ ಸಹಾಯ ಮಾಡೋಕೆ ಮಾತ್ರ ಅಂತ ಹೇಳ್ತಿದೆ. ಆದ್ರೆ ಮಾರ್ಕೆಟ್ ರಿಯಾಕ್ಷನ್ ನೋಡಿದ್ರೆ ಇದು ಮನುಷ್ಯರ ಕೆಲಸವನ್ನೇ ಕದಿಯೋಕೆ ಬಂದಿರೋ ಹಾಗಿದೆ. ಈ ಬಗ್ಗೆ ನಿಮಗೇನನ್ಸುತ್ತೆ? ಆದಿತ್ಯ ಅಗರ್ವಾಲ್ ಹೇಳಿದ ಹಾಗೆ ಕೈಯಿಂದ ಕೋಡ್ ಬರೆಯೋ ಕಾಲ ಮುಗೀತಾ, ಅಥವಾ ಎಷ್ಟೇ AI ಬಂದ್ರೂ ಮನುಷ್ಯನ ಬುದ್ಧಿಶಕ್ತಿಗೆ ಬೆಲೆ ಇದ್ದೇ ಇರುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಹಾಗೆ IT ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೂ ಈ ಹೊಸ AI ಏಜೆಂಟ್ ಬಗ್ಗೆ ಮಾಹಿತಿ ನೀಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.